ಏ ಶಾಂತಕ್ಕ, ಏನ್ ಮಾಡಕತ್ತೀವ? ಕೆಲ್ಸಕ್ಕೆ ಬರ್ತೀಯೇನಿಲ್ಲ ಮತ್ತೆ?
ಏ ಬಂದಿನ ತಡಿ ಬೇ ಅಮ್ಮ, ಬರಾಕತ್ತಿ ನಾನು. ಬುತ್ತಿ ಕಟ್ಕೊಳಕತ್ತೀನಿ ತಿರು ಜರಾನ ಬಂದೆ.
ಏ ಹೊತ್ತಾಗೈತೆ ಅವ್ವ, ಬರ್ರಿ. ಏನಂತೀನ ಕಡೆ, ಹೊತ್ತಾತು ಮಾಡ್ತೇನೆ, ಯಾವಾಗ ಹೋಗುದು?
ಬಂದ್ ಬಂದ್ ನೋಡು, ಬುತ್ತಿ ಕಟ್ಕೋದಾತ್ ಬಂದ ಬಿಟ್ಟು ನೀರು. ನಡಿ ಹೋಗುವಂತ. ಯಾಕೆ ಒಬ್ಬಕ್ಕೆ ಬಂದಿಲ್ಲ? ಯಾಕೆ ಗಂಗಮ್ಮನ ಬಿಟ್ಟು ಬಂದಿಲ್ಲ?
ಏ ಆಕಿನ ಏನೋ ಕೆಲಸ ಮಾಡ್ಕೊತ ಕೂತಾಳೆ ಇವ. ಆಕೆ ಆಮೇಲೆ ಬರ್ತಾ ಬಾ, ಆಕಿ ಜೊತೆ ಕೂತ್ರೆ ಯಾವ ಕೆಲಸ ಆಗಲ್ಲ, ಏನೋ ಇಲ್ಲ, ನಡಿ ಹೋಗುಮಂತ. ನಾಕಿನ ಹೊತ್ತಾಗತ್ತೆ ಮತ್ತೆ ನಾನು ನಿಂತ ಏನ್ ಮಾಡ್ಲಿ ಅವ್ರ ಮನೆ ಮುಂದೆ ನಿಂದಿರ್ಬೇಕಲ್ಲ ಹೊಂಟಾಗಲ್ಲ ಕಡೆ ಕೆಲಸ ಹೋಗುಮತ್ತ. ಹಿಂದಕ್ಕೆ ಬಂದ್ರೆ ಬರ್ತಾತ, ಇಲ್ಲಿ ಕೈ ಇಲ್ಲ.
ನಡಿವ ಹಂಗಂದ್ರೆ ಹೋಗುಮಂತ ನಡಿ, ಹೊತ್ತಾಗೇ ಬಿಡ್ತು ನೋಡ ಕಡೆ. ಎಟ್ ಲಗುನ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡ್ರೆ ಸದ್ಯಕ್ಕೆ ಇದು ಹೊತ್ತು ಹೆಂಗೆ ಹೋಗುತ್ತದ ಗೊತ್ತಾಗಲ್ಲ. ಒಟ್ಟ ಲಗುನ ಕೆಲಸನ ಮುಗಿದಿಲ್ವ.
ಅವ ಹೌದೇ, ಹಂಗಾಗತ್ತ ಕಣೆ. ಯಾಕತ್ತರ ಮಾಡೋದು, ಆಗೋ ಟೈಮಿಗೆ ಆಗೋದು ಎಲ್ಲ ಕೆಲಸ.
ಯಮ್ಮ, ತಗೊಂಬ ಈ ಬುತ್ತಿ ಒಯ್ದು ನಡಿಗಿಟ್ಟು ಬರ್ತೀನಿ ಅಂತ ತೊಂಬ.
ನಡಿ ತಗೊರೋ, ಹೋಗಿ ಇಟ್ಟು ಬಂದ್ಬಿಡ ಕಡೆ. ಮ್ಯಾಗ ಇರ್ತೇ ನೋಡ, ಮತ್ತೆ ಗಿರಿ ಬಂದು ಇರ್ತಾ, ಮತ್ತೆ ಇರಿ ಗಿರಿ ಮತ್ತೆ ಅಂತೀನಿ. ಮ್ಯಾಗ ಒಂದಿಟ ಗಿಡಕ್ಕೆ ಕಟ್ಟಿ ಬಿಡು.
ಮ್ಯಾಗ ಕಟ್ತೀನಿ ಅಂತ ತೊಂಬ. ಇದು ಕುರ್ಪಿ ಇಲ್ಲೇ ಹೋಗಿತ್ತು ನೋಡ್ಯವ. ಏ ಯವ್ವ ಯಮ್ಮ, ಬಂದ ಬಿಟ್ರಲ್ಲ ಯವ್ವ ಶಾಂತಕ್ಕ ಮತ್ತು ಮಲ್ಲ ಮಂತ್ರಿಕ್ಲೆ ಬಂದು ಅವ್ರ ಕಸ ಕಿತ್ತಕತ್ತಾರೆ. ಹೊತ್ತಾತ್ ನೋಡಿ, ಬೈಕೋತ ನಿಂದಿರ್ತಾರೆ ಇನ್ನ.
ಅವ್ರ ಬರ್ತಾರೆ ಮಾಡುವಂತ, ನಮ್ಮ ಕೆಲಸ ನಮಗೆ ನಮ್ ಸುತ್ತಿರ್ತದ, ಅವ್ರ ಕೆಲಸ ಅವ್ರ ಸುತ್ತಿರ್ತದ. ಅವ್ರ ಹೊಲ್ದವ್ರ ಯಾಕಿರ್ತಾರ, ಹೆಟ್ ಹೇಳ್ತಾರ ಮಾಡ್ಲಾರ ಹೋಗ್ತೇವೆ ನಮ್ಮ ಕೆಲಸ. ಎಟ್ಟೊತ್ತಿಗೆ ಯಾಕೆ ಬರಲ್ಲ? ನಮ್ಮ ಕೆಲಸನ ಮಾಡೇ ಹೋಗ್ತೇವಿ. ಅವ್ರ ಯಾಕೆ ಏನ್ರ ಅನ್ಕೋತಾರ ಬಾ. ಅವ್ರ ನಮ್ಮ ಕೆಲಸ ಮಾಡ್ತಾರ, ಅವ್ರ ಕೆಲಸ ಅವ್ರ ಮಾಡೋದಿಲ್ಲ. ಏ ಅವಾಗ ಯಾಕೆ ಹೋಗ್ತದ ಬರುದಾ? ಕೆಲ್ಸಕ್ಕೆ ಬರೋ ಹೊತ್ತರ ಹೊತ್ತ ಆಯ್ತು, ಲಗುನ ಬರ್ಬೇಕಿಲ್ಲ. ಇವಾಗ ಬಂದ್ ಯಾವಾಗ ಕಸ ಕಿತ್ತರ್ನ ಯಾರಿಗೆ ಗೊತ್ತು? ಇದಕ್ಕೆ ಬರ್ಬೇಕು, ಇಳ್ಸಕ್ಕೆ ಬಿಡ್ಬೇಕಿಲ್ಲ ಇವತ್ತೊಂದಿನ. ಇದು ಹೊತ್ತಾಗಿ ಬಂದು ಮಾಡಿ ಇಟ್ಟು ಕಿತ್ತಿರ್ ಕಸ ಮತ್ತೆ ಹೋಗ್ಬಿಡ್ತೀರಿ. ನೀನಂತ ಬಿದ್ದೇರಿ ನೀನು ಹೊತ್ತಾಗಿ ಬಂದಿ, ಮಟ ಮಟ ಮಧ್ಯಾಹ್ನ ಬಂದಿ. ನಾ ಏನ್ರ ಒಂದ್ ಅರ್ಧ ತಾಸು ಹೆಚ್ಚು ಕಮ್ಮಿ ಆಗೈತೆ. ಅರ್ಧ ತಾಸು ಆಗಿಲ್ಲ ಅನ್ಸುತ್ತೆ, ಒಂದ್ 10 ನಿಮಿಷ ಹೆಚ್ಚು ಕಮ್ಮಿ ಆಗಿದೆ. ನಿಂದ್ರತ್ ನಾ ಹೇಳಿನಿ, ಅಂತರ್ಕಲ ಪಿಸುಂಗನ ಓಡ್ ಹೋಗೇ ಬಿಟ್ಟಿ. ಬುತ್ತಿ ಕಟ್ಕೋದ್ರೆ ಏನು ಬೇಡ ನಾನು. ಬಾರಿ ಅದಿ ಬಿಡು ನೀನು. ಮತ್ ಮಧ್ಯಾಹ್ನ ಬಂದೆ ಇಕ್ರ ಹೊಲದ ಮಾಲಾಕ್ತೆಗ ಓಡು. ಕೈಯಾಗ ಕುಡ್ಗೋಲ್ ಕೊಟ್ಲೇನೋ ಒಂದು ಕುಡ್ಕೊಲ್ತ ಒಂದು. ಮತ್ ನೋಡ್, ಮತ್ತೆ ಏನು ಗೋಣನ ಕಿತ್ಕೊಂಡ್ ಹೋಗಿರ್ಬೇಕ ಕಡೆ ಬಾ ಮತ್ತೆ ಅಂದ್ರ.
ಏ ಯಮ್ಮ, ಹೋಗಲಾಕ್ ಬಿಡಿ ಯವ್ವ. ಇದ್ರ ಸಲುವಾಗಿ ನೀನು ಕುಡ್ಗೋಲ್ ತೊಂದ್ರೆ ಇಬ್ರು ಜಗಾಡ್ತೀರಿ ನೀ? ಹಾಂ, ಇರ್ಲಾಕ್ ಬಿಡು ಬಾ. ಇನ್ನ ಎಟ್ಟಾಗುತ್ತೆ ನೋಟ್ ಮಾಡೋ ಮತ್ತೆ ಬರ್ರಿ. ನಮಗೇನು ಗುತ್ತಿಗೆ ಕೊಟ್ಟಾರನೋ ಅವರು? ನಮ್ಮ ಕೈಲಿ ಎಟ್ಟಾಗುತ್ತೆ ನೋಟ್ ಮಾಡೋದು. ಏ ಹೋಗಲಕ್ ಬಿಡ, ನಿನ್ಗೆ ಹೇಳ್ತೀನಿ ಅಂದ ಯಾರ ಅಂದಾರನು? ಹೋಗಲಕ್ ಬಿಡು. ಅದಕ್ಕೆ ತೊಗೊಂಡು ಏನು ಮಾಡ್ತೀವಿ ಮತ್ತೆ? ಇಟ್ಟು ಮಾತಾಡ್ತೀರಿ ಮತ್ತೆ ಗೆತ್ರ ಗೆತ್ರ ಒಂದ ಹಾಕಿರಿ ಆಮೇಲೆ.
ಹಾ, ಮತ್ತೆ ಏನ್ರ ಗೆಳತಾಗಿರ್ತೇನೆ. ಹಾ, ನೋಡಿ ಹೆಂಗ್ ಮಾತಾಡ್ತಾನೆ ಗೆಳತಿದ್ರೆ. ಆ ಪಿಸಿರು ಆ ಪಿಸಿರು ಒಯ್ದ ಕಡಿ. ಮಾತಾ ಬಂದ್ರೆ ಹ್ಯಾಂಗ ಮಾತಾಡ್ತಾವ? ಇನ್ನ ತಂದ ಹೊಲ ಐತ, ಮುಗ್ದು ಹೋಗಿತ್ತು. ನಾನು ಹೊಲದಾಗ ಸೇರಿಸ್ಕೊತಾ ಇದ್ದಿದ್ದಿಲ್ಲಿಕ್ಕಿ. ಹಾ, ನೋಡ್ ಮತ್ತೆ ಸುಮ್ ಇದ್ದಂಗ ಇದ್ದಂಗೆಲ್ಲ ಬಾಯ್ ಬಾಯ್ ಹಚ್ಚಿ ಬಿಟ್ಟಂದ್ರ ಮತ್ತೆ ನೋಡಿ ಇಲ್ಲ. ಈಗ ಗಂಗೋ ಇನ್ನೊಂದ್ ಮುಖ ನೋಡ್ಬೇಕಾಗತ್ತ ನೋಡಿ ನಮ್ಮ ಮಲ್ಲವ್ವ ಗುಲ್ಲವ್ವ ಒಯ್ದು. ಟೈಗರ್ ಹೋಗೋಣ ಪರ್ಸೆಂಟ್ ಪರ್ಸೆಂಟ್ ಒಯ್ದ ಕಡಿ. ಬರೋದು ಹೊತ್ತ ಬರೋದು, ಮತ್ತೆ ಮಾತಾಡ್ತಾ ಕೂದು ಮಾತಾಡ್ತಾ. ಹೋಗು, ಕಸ ಕಿತ್ತು ಹೋಗು ಅಂಜೊತೆ ಏನ್ ಮಾತಾಡ್ತಿ ನೀನ್ ನೋಡಲ್ಲ. ಮತ್ತೆ ನೀವು ಒದ್ದು ಬಿಟ್ಟು ನೋಡಿ ಡ್ಯಾಶ್ ಮತ್ತೆ ಹೋತನಂತ. ಬಾಯ್ ಬಾಯ್ ಉದ್ದು ಬಿಡಕತ್ತಂದ್ರ ನಮ್ಮ ಅಲ್ಲಿ ಒಯ್ದ ಕಡಿ.
ನೀ ಏನ್ರ ಪಗಾರ ಕೊಡ್ತೀನಿ ನಾನು ಹೊಲ್ದವ್ರ ಕೇಳಿ ಹೊಲ್ದವ್ರ ಹೇಳ್ತೀನಿ ಅಂತ. ಹೊಟ್ಟಾಗಿರೋ ಬರ್ಲಿ, ಏನ್ರ ಬರ್ಲಿ, ನಿಂಗೆ ಯಾಕೆ ಬೇಕಲೇ ಅದು? ನೀನು ಹ್ಯಾಂಗ ಆಳೋ ನಾನು ಹಂಗ ಆಳ ಅದೀನಿ. ನಿಂದ ನೀ ಮಾಡಿ ಕೆಲಸ ನನ್ನ ಮಾತು ನನ್ನ ಏನ್ ಮಾಡ್ಬೇಕಂತ ಗೊತ್ತದ.
ಬಂದಿರವ ಕೆಲ್ಸಕ್ಕೆ?
ಹ್ಞೂ ಕೊಡ್ತೇನೆ, ಬಂದೆ ನೋಡ್ ಬಾ. ನೀನು ಈಗ ಬಂದೆ ಯಾಕ ಹೊತ್ತು ಮಾಡಿ ಬಂದಲ್ಲ ಹೊಲಕ್ಕೆ?
ಮತ್ತೆ ಮನ್ಯಾಂದೆಲ್ಲ ಮುಗಿಸ್ಕೊಂಡ್ ಬರ್ಬೇಕಲ್ಲ, ಮನ್ಯಾಂದೆಲ್ಲ ಮುಗಿಸ್ಕೊಂಡ್ವಿ. ಮತ್ತೆ ಗೋಡ್ರಿ ಬುತ್ತಿ ತೊಗೊಂಬರ್ಬೇಕಲ್ಲ, ಹಂಗ ಹೊತ್ತಾತ್ ನೋಡು. ಮತ್ತೆ ಊಟ ಅದು ಮಾಡಿದ್ರೆ ಏನಿಲ್ಲ ಏನ?
ಮತ್ತೇನಾ ಕಮಲಕ್ಕ ಸುದ್ದಿ?
ಇಲ್ಲಿ ವಾಕೇನ್ ಹಚ್ಚಿದಿಲ್ಲ ಇವನ, ನೀ ಕಮಲೋನ್ ಗಂಡ ಹಿಂಗೇನ ಹಚ್ಚಿದ ಫೋನ. ನಾನು ಯಾಕೆಪ್ಪ ಮತ್ತೇನಿದು ಗುಡುಗೆ ಎತ್ತಂತ ನನಗೂ ಹೊಟ್ಟೆನ ರೂಮ್ ಅಂತ ಕಡೆ ಫೋನ್ ಬಂದು ಆ ಕಡೆ. ಆಮೇಲೆ ಇಲ್ರಿ ಹಿಂಗೆ ಕಮಲ ಹೋಟ್ಲದ ಅಂತ ಅದಕ್ಕೆ ಹೇಳಕ್ಕೆ ಹಚ್ಚಿನಂತೇವ. ಅದೊಂದು ನನಗಂತೂ ಭಾಳ ಸಂತೋಷ ಆಯ್ತು ನೋಡ್ಯವ.
ಅಯ್ಯ ಹೌದಾ, ಭಾಳ ಸಂತೋಷ ಆಯ್ತು ನೋಡುವ ಹಂಗಂದ್ರೆ. ಅವ್ರ ಸುಂದರಸ್ಲಿ ದೇವ್ರ ಕೊಟ್ಟ ಚಲೋ ಆತ್ ಬಿಡೋ ಕಡಿ.
ಯಾವಾಗ ಹಚ್ಚಿದ್ನವ ಫೋನ್? ಒಂದಿಟ್ಟು ಹೇಳೇ ಇಲ್ಲಲ್ಲ. ಹೇಳ್ಬೇಕಂದ್ರೆ ಆಗ್ಲೇ ಇಲ್ಲ ಬಿಡು, ನನಗೂ ಸೌಡ ಇಲ್ರಿ. ಒಟ್ಟ ಮನ್ಯಾಗ ಕೆಲಸ ಹತ್ರು ಮತ್ತು ಕುಡಿಗಿದ್ಲು ಮಾಡ್ಕೋತಿದ್ಲು ಮಾಡ್ತಿದ್ಲು, ನಂಗೆ ಚೇಂಜ್ ಇದ್ದಿದ್ದಿಲ್ಲ. ಈಗ ನಾವೇ ಮಾಡ್ಕೋಬೇಕಲ್ಲ ಎಲ್ಲ. ಹಂಗಾಗಿ ಸೌಡ ಅಲ್ಲಿಲ್ರಿ ನಿಮ್ಮ ಮನೆಗೆ ಬರೋದು. ಮತ್ತು ಇವತ್ತು ಹೆಂಗಿದ್ರು ಹೊಲಕ್ಕೆ ಬರ್ತೀನಿಲ್ಲ, ಅಲ್ಲೇ ಉಸುರು ಕುಡಿರ್ತಾರೆ, ಅವಾಗ ಹೇಳಿದ್ರ ಆತನ್ ಸುಮ್ಮ ಅದ್ ನೋಡ್ರಿ. ಇಲ್ಲ ಅಕ್ಕ, ಚಲೋ ಆತ್ ತಗೋ. ಬೈ ಶಾಂತಕ್ಕ, ಹಂಗಂದ್ರ ಮೊದಲ ಹುಡುಗಿನ ಬಡ ಬಡ ಕಾ ಕುಬ್ಸ ಮಾಡಿ ಹುಡುಗಿನ ಕರ್ಕೊಂಬಂದ್ ಬಿಡೋ ಕಡಿ. ಮತ್ತೇನ್ ಕಿಟಿ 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 ಕರ್ಕೋತ ಕೂತಾತನಕಿ ಹುಡುಗಿ ಉಪ್ಪದ್ರ ಇರ್ತಾ ಮೊದ್ಲೇ ಆಕಿ ಏನೂ ಇಲ್ಲಾರ್ದಾಗ. ಇನ್ನ ಹೋಟ್ಲ್ ಒಂದ್ ಅದು ಹುಡುಗಿ ಅದು ಇನ್ನ ಒಮ್ಮೊಮ್ಮೆ ವಾಂತಿ ಅದು ಆಗ್ತಿರ್ತದ ಮಾಡ್ತಿರ್ತದ. ಕೆಲಸ ಮಾಡದ ಏನ್ ಮಾಡ್ಬೇಕದ್ರ ಹುಡುಗಿ ಕರ್ಕೊಂಬಂದ್ಬಿಡು.
ಅಲ್ಲಿ ಅವ ಇನ್ನ ಈಗ ಯಾರಾಗಿರ್ಬೇಕ ಬೀರಾಗಿರ್ಬೇಕ ಅನ್ಸತ್ತಕಿ. ಇನ್ನ 4 ತಿಂಗಳ ಮಟ್ಟ ಹುಡುಗಿ ಹಿಂಗ ಉಪದ್ರ ಕೊಡ್ಕೊತ ಕೂತಾತನಕಿ. ಆ ಹೋಗಿ ಬಡ ಬಡ ಮಂದಿ ಕೂಡ್ಸಂಗಿಲ್ಲ, ಮಂದಿ ಕೂಡ್ಸಿ ಹೋಗ್ಬೇಕು, ಬಂದೋಬಸ್ತ್ ಮಾಡ್ಬಾ ನೀನು. ಈಗ ಹಿಂಗ ಟೀ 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 ಅಂತ ಅನ್ಕೋತ ಕೂತ್ರೆ ಹುಡುಗಿಗೆ ಏನ್ ಮಾಡ್ತೀನಿ ನೀನು? ಎಲ್ಲಿ ಹುಡುಗಿ ಎಲ್ಲಿ ಆಕಿನ ಕೈಯಾಗದು. ಈಕಿ ಗೌಡ್ಸನಿಗೆ ಹೇಳ, ಈಕಿನ ಎಲ್ಲಿ ನಡ್ಬಾಕ್ ಬಿಗಸ್ತಾನ ಮಾಡಿಸ್ತೈತಿ ಈಗ ಹೇಳ ನೀನು.
ಯವ್ವಮ್ಮ, ನನಗೂ ಗೊತ್ತಾಗತ್ತೆ, ನನಗೂ ಒಂದು ಹೆಣ್ಣು ಅದ ಮಾಡ್ಯದ, ನನಗೂ ಅರು ಒಂದಿಟ್ಟು ನಾನು ಶಾಂತಕ್ ಬಂದು ಹೇಳ್ಕೊಂಡು ನನಗೂ ಒಂಥರ ಅನಿಸ್ತೇವ. ಸುಮ್ಮನೆ ಕೈ ಬಿಗಿಸ್ತನ ಮಾಡಿದ್ ನೋಡತ್ ಅನ್ನಿಸ್ತು. ಮತ್ ನಾನು ಆಕಿಗೆ ಯಾವಾಗ ಫೋನ್ ಹಚ್ಚಿದ್ದೆ, ಫೋನ್ ಹಚ್ಚಿ ಮನಗಂಡ್ ಹಚ್ಚಿ ತೊಳ್ತಾ ತೊಳ್ದೇನಕ್ಕಿನ. ಅಟ್ಟಂದ್ರ ಸದ್ಯಕ್ಕೆ ಅದಕ್ಕೆ ನಾಚಿಗಿ ಲಜ್ಜಿಗಡಿ ಹೆಣ್ಮಗಳು ಅದದು. ನನಗ ಅಂತ ಮಂದಿ ಕರ್ಕೊಂಬರ್ತೀನಿ ಅಂತಂದ್ರ, ಹಾ ಕರ್ಕೊಂಬ, ಯಾರು ಕರ್ಕೊಂಬರ್ತೀನಿ ನೋಡಿ ಕರ್ಕೊಂಬ, ಯಾವ್ಯಾಕೆ ಹೇಳಿ ಹುಡುಗಿನೆಲ್ಲ ಚಲೋತ್ನಾಗ ಇಟ್ಕೊಂಡೆ ಮಾಡೇವಿ ಅಂತಂದು ನನಗೆ ಹೇಳ್ತಾ ಮಾಟ. ಅದ್ರ ಸಲುವಾಗಿ ನಾನು ಗೌಡ್ರ ಜೊತೆ ಹೇಳಿನಿ, ಇನ್ನೊಂದ್ 2 ದಿನದಾಗ ಹೋಗಿ ಬರುಮ ಅಂತಂದಾರ ಅವರು. ಅವಾಗ ಹೋಗಿ ಬರ್ತೀನಿ ಅಂತ. ನನಗರ ಏನು ಗೊತ್ತೇವ, ಆಕಿ ಬೆರಕಿದ್ಲ ಅಂತಂದ್ ನಾ ಮೊದ್ಲೇಗ ಕೊಡಿಸ್ಕೊಡ್ತಿದ್ದಿಲ್ಲ. ನನಗೇನು ತಲೆ ಕೆಟ್ಟೈತೇನು? ಶಾಂತಕ್ಕನ ಮಗಳನ್ನ ಅಲ್ಲಿ ಕೊಡಾಕ ನನಗೆ ಶತ್ರು ಏನ್ ಶಾಂತಕ್ಕಿ? ಹಾ, ನನ್ನ ಮಗಳು ಬೇರೆ ಇಲ್ಲ, ಶಾಂತಕ್ಕನ ಮಗಳು ಬೇರೆ ಇಲ್ಲ. ನಾ ಯಾಕೆ ಕಂಡು ಕಂಡು ಬಾಯಿ ಬೀಳ್ತೀನಿ ಏವ? ನೀ ಹೆಂಗ್ ಮಾಡ್ತತ್ತಿಲ್ಲ, ನಾ ಬೇಕತ್ತ ಮಾಡಿಸ್ತೋರ್ಗತ್ತೆ ಅಂತಿಲ್ಲ ನೀವ ಬೇಕಿ.
ಯವ್ವ, ನಿನಗೆ ಹಂಗ ಅನಿಸ್ತಿರ್ಬೇಕು, ನೀ ಬೇಕಂತ ಮಾಡ್ಸಿಲ್ಲ ಅಂತ ನಿನ್ ಮನ್ಸಿಗೆ ಗೊತ್ತಿರ್ಬೇಕು. ನೋಡ್ದವರಿಗೆ ಹಂಗ ಅನ್ಸುತ್ತ. ಅದ ಊರನ್ನ ಕದಾಳ ಹೆಂಗ್ ಗೊತ್ತಿಲ್ಲ ಈಕಿನ ಬಗ್ಗೆ ಈಕಿಗೆ ಏನ್ ಅಂತಾರ ಮಂದಿ. ಹಾ, ನಾ ಹೆಂಗಾರ ಬಿಡು, ನನ್ ಬಾಯಿ ಮುಚ್ಚಿದಿ ಮಾಡಿದ ಊರನವ್ರ ಬಾಯಿ ಮಂದಿ ಮಂದಿದ್ ಬಾಯಿ ಮುಚ್ಚಾಕಾಗತ್ತ ನಿನಗ? ಏನ್ ಬೇಕಂತ ಮಾಡಿಲ್ ಬಿಡು. ಆದ್ರೆ ನೋಡೋರ್ ಮಾತ್ರ ಹಂಗ ಕಾಣಕತ್ತೈತ್ಲ ಅದು. ಈಗ ಆಗ್ಯದ ಆಗ್ಯದ, ಹೋಗಿದ್ ಹೋಗ್ಯದ, ಹೋಗಕ್ಕೆ ಒಂದಿಟ ಬಂದೋಬಸ್ತ್ ಮಾಡ್ಬಾರಿ. ಆಕಿನ ಪಾಪ ಶಾಂತ ಕೆಕಳಕ್ ಬಿಡ್ಕೋಬೇಕು ಹೇಳು. ಆಕಿ ಒಬ್ಬಂಟದ ಅಂತ ನಾ ಪರಿ ಆಟ ಹಚ್ಚಾಕತ್ತ ಆಕಿ ರತ್ನಾಕ. ಲೆಕ್ಕ ನಾನು ಕರ್ಕೊಂಡ್ ನಡೀ ಮಾಡ್ತೀನಿ ಮನಗಂಡ ಅಲ್ಗ ಹಾಕಿಂದು. ಇನ್ನೇನಕ್ಕೆ ಹುಡುಗಿ ಹೆಸರು ತೆಗಿರ್ಬಾರ್ದು, ಹಂಗ ಮಾಡ್ತೀನಿ ಅಂತ ಆಕಿನ.
ನೀನ್ ಗಂಗಮ್ಮ ಮಾತು ಕೇಳಕ್ ಹೋಗ್ಬೇಡ, ಸುಮ್ ಕುಂದ್ರ ಶಾಂತಕ್ಕ ನೀನು. ಇವಾಗ ಗೌಡ್ಶ ನೀನು ಸುಮ್ಮಿರು. ಈಗ ಏನೋ ಮಂದಿ ಕರ್ಕೊಂಡು ಹೋಗಕ್ ಹೋಗ್ಬೇಡ್ರಿ. ಹೊಟ್ಲದ ಮಾಡಿ ಆಕಿ ಹುಡುಗಿ, ಸುಮ್ಮನೆ ಯಾಕೆ ಜಗಳ ಕದನ ಮಾಡ್ಕೊಳಕ್ ಹೋಗ್ತೀರಿ? ಹುಡುಗಿಗೆಲ್ಲ ಚಲೋ ಆಗೈತಿ ಮಾಡೈತಿ, ಸುಮ್ಮನೆ ಅವೆಲ್ಲ ಹಂಗ ಜಗಳ ಕದನ ಮಾಡಕ್ ಹೋಗ್ಬಾರ್ದು ಹಂಗ. ಇನ್ನೊಂದ್ ಸ್ವಲ್ಪ ದಿನ ಬಿಡು, ಆಕಿ ಹುಡುಗಿ ಹಡಿಲಿ ಮಾಡ್ಲಿ, ಅವಾಗ ಹೋಗಿ ಆಕಿ ವ್ಯವಸ್ಥೆ ಮಾಡಿ ಬರಕತ್ರತ್ತ. ಅವಾಗ ಹಂಗ ಮಾಡಕತ್ಲ ಅಂದ್ರ ಈಗ ಆಕಿನ ಗಂಡ ಎಲ್ಲ ಜೀವ ಕಣ ಆಕಿ ಹಡ್ದಿಂದ ಅವ್ರ ಅವ್ರ ಮಾತು ಅವಾರ ಯಾಕೆ ಹೇಳ್ತಾನ?
ಏನೆಲ್ಲ ನಿಂಗೆ ಈಗ ಗೊತ್ತಾಗತ್ತ ಅವ್ರ ಅವನ ಗುಣ ಎಂಥವದ, ನೀಚ ಗುಣ ಅಂತಂದು. ಏನು ಅವನ ಹೆಂಡತಿ ಮ್ಯಾಗ ಅವಂಗ ಹಂಬಲಾಗತ್ತ, ಏನು ಹೊಟ್ಲದ ಅಲ್ಲ ಹಂಬಲಾಗತ್ತ ಅವನಿಗೆ. ಏನು ಮಕ್ಕಳು ಅದು ಹುಟ್ಟಿದ ಮ್ಯಾಗ ಅವಾರ ಯಾಕೆ ಅವ್ರ ಅವ್ನ ಮಾತು ಕೇಳ್ತಾನ? ಅವ್ನ ಸಂಸಾರ ಅವ್ನು ವಜ್ಜಾಗತ್ತ ಮಾಡುತ್ತೆ. ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಶಾನೆ ಆಕಾರ ಅವ್ರ ಮುಂದೆ ಬಿಡು. ಈಗ ಮೊದ್ಲಕ್ಕ ಹುಡುಗಿ ಒಂದು ಹೋಟ್ಲದ ಅಂತತಿ, ಸುಮ್ಮನೆ ಯಾಕೆ ಜಗಳ ಅದು ಮಾಡ್ಕೋತ ಕುಂದಿರ್ತೀರಿ? ಬ್ಯಾಡ ಬಿಡು, ನನಗೂ ಮಲ್ಲಮ್ಮ ಹೇಳೋದು ಬರಬ್ಬರಿ ಅನ್ಸಕತ್ತದ ನೋಡು. ಮತ್ತೆ ನೋಡವ, ನಿಮ್ಮ ನಿಮ್ಮ ವಿಚಾರ ಅದ, ನೀ ಹೆಂಗೆ ವಿಚಾರ ಮಾಡ್ತಿ ನೋಡು ಅದ್ರ ಮ್ಯಾಗ. ಮತ್ತೆ ನಾವು ಅಂದೇವಿ ಮಾಡಿದೇವಿ, ನಿಮ್ಮ ಸಲುವಾಗಿ ಬಿಟ್ಟೆ ಮಾಡಿದೆ ನಾನು ಅಂತಂತಂದು ನಮ್ಮ ಮ್ಯಾಗ ಮತ್ತೆ ಬರಕ್ ಹೋಗ್ಬೇಡ ನೋಡು. ಇಲ್ಲ ಇವ ನೀ ಏನು ನನ್ಗೆ ಒಳ್ಳೇದಕ್ಕೆ ಹೇಳಾಕತ್ತೀರಿ ತಗೋ, ನೀವೇ ನನ್ ಕೆಟ್ಟದ್ ಕೇಳತ್ಲ, ನೀವು ಹೇಳೋದು ಬರೋಬ್ಬರಿ ಅದ. ನನಗೇನು ಚಿಂತೆ ಇಲ್ಲ. ಮತ್ತೆ ಹಿಂಗಾಗಿ ಹುಡುಗಿ ಕೊಟ್ಲದ, ಮತ್ತೆ ಹಿಂಗೆ ಉಪದ್ರ ಕೊಡ್ಕೋತ ಕೂತಾಳ ಮಾಡ್ಯಾ ಅಂತಂದು ಅದೊಂದ ಚಿಂತೆ ನೋಡಿ ನನಗೆ. ನಾನು ನೋಡ್ತೀನಿ ಅಂತ ಸುಮ್ಮನೆ ನಾಲ್ಕರ ಬೀಳು ಮಟ್ಟ ಸುಮ್ಮ ಇರ್ತೀನಿ ಅಂತ, ನಾಲ್ಕರ ಬಿದ್ದು ಕರ್ಕೊಂಡ್ ಬಂದ್ಬಿಡ್ತೀನಿ ಅಂತ.
ಅಟ್ ಮಾಡಕತ್ತಾವ, ತಲೆ ಕುಡಿಸ್ಕೋಕ್ ಹೋಗ್ಬೇಡ. ನಾಲ್ಕರ ಬಿದ್ದು ಹೋಗಿ ಕರ್ಕೊಂಡ್ ಬಂದ್ ಬಿಡಾಕತ್ತೈತಿ. ಆಕೆ ಹಡ್ದಿಂದ ಐದ್ರಾಗ ಹೋಗಲ್ಲಕ್ಕೊಮ್ಮೆ.
ಹ್ಞೂ ತೋರವ, ಆಟ ಮಾಡ್ತೀನಿ ತಗೋ. ಏನು ಮಲ್ರಿ ಗೌಡ್ಸೇನಾರ?
ಶಾಂತಕ್ಕ, ನೀ ಹೆಂಗತ್ತ ನೋಡಿ ಹಂಗೆವ. ನಾ ಅಂತ ಇದ್ರೊಳಗೆ ಏನು ಭಾಗವಹಿಸಕ್ ಹೋಗಲ್ಲ. ನೀವು ಹೋಗುಮಂದ್ರೆ ಈ ಸದಾ ಮಂದಿ ಕರ್ಕೊಂಡು ಹೋಗುಮಂತ ಮಾಡುಮಂತ. ಮತ್ತು ಗೌಡ್ ಶರಣ ಹೇಳಿದ್ಲು, ನಾ ಅದಕ್ಕೆ ಬಿಟ್ಟೆ ಮಂದಿ ಕರ್ಕೊಂಡು ಹೋಗೋದತ್ ನನ್ನ ಮ್ಯಾಗ ಬರ್ಬಾರ್ದವ. ಈಗ ಒಂದು ಆಪಾದನೆ ಬಂದೈತಿ, ಅದಕ್ಕೆ ನೀ ಹೆಂಗತ್ತಿ ನೋಡಿ ಹಂಗ. ನೀ ಮಂದಿ ಕರ್ಕೊಂಡು ಹೋಗುಮಂದ್ರೆ ಹೋಗುಮಂತ, ಇಲ್ರಿ ಬ್ಯಾಡ್ರಿ ಗೌಡ್ ಶರಣರ, ಏನೋ ಸ್ವಲ್ಪ ದಿನ ನೋಡುಮಂತೀರಿ ಅಂತಂದ್ರೆ ನೋಡುಮಂತ.
ನಾ ಏನು ಯಾವಾಗ ಅಂದಿನ್ರಿ ಹಂಗ? ನಾ ಏನೇನು ಅಂದಿಲ್ರಿ. ಮಂದಿ ಮಾತು ನೀವ್ಯಾಕೆ ತಿಳ್ಕೊಡ್ಕೊತೀರಿ? ನೀವು ಹೆಂಗೆ ಅದಾರಿ ಅಂತ ನನಗೆ ಗೊತ್ತ ತಗೋರಿ. ಇರ್ಲಕ್ಕಾಡ್ರಿ, ಇವರು ಹೇಳೋದು ಬರಬ್ಬರಿನೇ ಅದ. ಇನ್ನೊಂದು ಸ್ವಲ್ಪ ದಿನ ನೋಡೋ ಮಂತ್ ತಗೋರಿ. ಮತ್ತೆ ಏನ್ರ ಹಂಗೆ ಹಂಗೆ ಹುಡುಗಿ ಉಪದ್ರ ಕೊಡಾಕತ್ಲಂದ್ರ ಮಂದಿ ಕರ್ಕೊಂಡು ಹೋಗಿ ಆಕಿಗೆ ಬಂದೋಬಸ್ತ್ ಮಾಡಿ ಬರು ಮಂತ್ರಿ.
ಆಯ್ತು ತೋರವ, ನಡಿ ಊಟಕ್ಕೆ ಹೋಗುಮಂತ ನಡ್ರಿ. ಶಾಂತಕ್ಕ, ನಿನ್ ಮಗ ಏನ್ರ ಬಾ ಕಿಟಿ ಕಿಟಿ ಕೊಟ್ರಂತಂದ್ರ ಮುಂದೆ ಅದಕ್ಕೆಲ್ಲ ಕಾರಣ ಐತಿ ಮಲ್ಲವನ ನೋಡು. ಈಕಿನ ಇದು ಹೇಳಿದ್ ನಿನ್ ತಲೆಯಾಗ ಈಗ ಇದಕ್ಕೆ ಈಕಿನ ಕೊಟ್ಟಿದ್ ನನಗೆ ಹಿಂಗ್ ಮಾಡು ಅಂತಂದು ಏನ್ರ ಆತದ ಗೌಸನ ಬಿಡು, ಈಕಿನ ಉಳ್ಳಾಡ್ಸ್ಕೊಂಡ್ ಬಂದ್ಬಿಡಿ ಈಕಿನ ಮಲ್ಲವನ. ಐತಿ ಒಟ್ಟ ಸುಮ್ಮ ಕುಂದ್ರದಿಲ್ಲ ಈಕಿ, ಇದಕ್ಕೆ ಕಿಟಿ ಮಾಡ್ತಾ ಐತಿ ಒಟ್ಟ. ಮೂವ ಸುಮ್ ಕುಂದ್ರ ನಿನಗೇನು ಒಟ್ಟಾಗತ್ತೆ? ಒಟ್ಟ ಜಗಳ ಹಚ್ಚೋದು ಮಾಡೋದು ಆ ಹುಡುಕ್ ನೋಡೈತಿ, ಜಗಳ ತೆಗೆದು ಮಾಡೋದು ಜಗಳ ಹಚ್ಚೋದು ಅಂತಂದ್ರ ಒಟ್ಟ ಸುಮ್ ಕುಂದ್ರ ನಮ್ಮ ಮೂಯಿ ಸುಮ್ ಕುಂದ್ರು. ಒಳ್ಳೇದಾಗುವತ್ನ ಹಿಂಗ್ ಜಗಳ ಕದ್ರೆ ಮಾಡಬಾರ್ದು, ನಿನಗೇನು ಗೊತ್ತದೆ? ಎಲ್ಲಾದ್ರೊಳಗೆ ಹೋಗಿ ಜಗಳ ತಕ್ಕೋದಲ್ಲ, ಅದ್ರ ಮುಂದೆ ಏನಾಗುತ್ತೆ ಮಾಡ್ತಂದು ಅದು ವಿಚಾರ ಮಾಡ್ಕೋಬೇಕು ಒಂದಿಟ್ಟೆ. ಹುಚ್ಚು ನಾನು ಎಲ್ಲರೂ.